ಗೌರಿ ಗಣೇಶೋತ್ಸವಕ್ಕೆ ದಿನಗಣನೆ ಆರಂಭವಾಗಿದೆ. ಸೆಪ್ಟೆಂಬರ್ 7ರಂದು ನಡೆಯಲಿರುವ ಹಬ್ಬದ ಸಂಭ್ರಮದ ಜೊತೆಗೆ ಕೆಲವೊಂದು ಮಾರ್ಗಸೂಚಿಗಳನ್ನು ಪಾಲಿಸಬೇಕಿದ್ದು, ವ್ಯವಸ್ಥಿತ ಆಚರಣೆಗಾಗಿ ಗಣೇಶೋತ್ಸವ ಸಂಘಟಕರ ಜೊತೆ ಮಡಿಕೇರಿಯ ಕಾವೇರಿ ಹಾಲ್ನಲ್ಲಿ ಪೊಲೀಸರ ಸಭೆ ನಡೆಯಿತು. ಮಡಿಕೇರಿ ನಗರ, ಗ್ರಾಮಾಂತರ, ಸಿದ್ದಾಪುರ, ನಾಪೋಕ್ಲು, ಭಾಗಮಂಡಲ ಠಾಣಾ ವ್ಯಾಪ್ತಿಯ ಗಣೇಶೋತ್ಸವ ಆಚರಣಾ ಸಮಿತಿಗಳ ಪ್ರಮುಖರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಡಿಜೆ ಬಳಕೆಗೆ ಅವಕಾಶವಿಲ್ಲವೆಂದು ಮಡಿಕೇರಿ ಡಿವೈಎಸ್ಪಿ ಮಹೇಶ್ ಕುಮಾರ್ ಸೂಚಿಸಿದರು. ಗೌರಿ ಗಣೇಶ ಪ್ರತಿಷ್ಠಾಪನಾ ಸ್ಥಳ ಮತ್ತು ಮೆರವಣಿಗೆಯಲ್ಲಿ ಧ್ವನಿವರ್ಧಕ ಬಳಸಲು ಅನುಮತಿ ಪಡೆಯಬೇಕೆಂದು ಹೇಳಿದರು. ಈ ವೇಳೆ ಡಿಜೆಗೆ ಅನುಮತಿ ನೀಡಬೇಕೆಂದು ಕೆಲವರು ಮನವಿ ಮಾಡಿದಾಗ ಡಿಜೆಗೆ ನಮ್ಮ ವಿರೋಧವಿಲ್ಲ ಎಂದ ಡಿವೈಎಸ್ಪಿ, ಡಿಜೆ ಬಳಸದಂತೆ ಸುಪ್ರೀಂ ಕೋರ್ಟ್ ನಿರ್ದೇಶನವಿದ್ದು ಅದನ್ನು ಎಲ್ಲರೂ ಪಾಲಿಸಬೇಕೆಂದು ಹೇಳಿದರು. ಉತ್ಸವ ಮೂರ್ತಿ ಪ್ರತಿಷ್ಠಾಪಿಸಿರುವ ಜಾಗದ ಮಾಲೀಕರಿಂದ ನಿರಪೇಕ್ಷಣಾ ಪತ್ರ, ವಿದ್ಯುತ್ ಬಳಸಿದರೆ ವಿದ್ಯುತ್ ಇಲಾಖೆಯಿಂದ ಅನುಮತಿ, ಅಗ್ನಿ ಅವಘಡ ಸಂಭವಿಸದಂತೆ ಮುನ್ನೆಚ್ಚರಿಕಾ ಕ್ರಮ ಕೈಗೊಂಡಿರುವ ಬಗ್ಗೆ ಅಗ್ನಿಶಾಮಕ ದಳದಿಂದ ನಿರಪೇಕ್ಷಣಾ ಪತ್ರ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಗುಣಮಟ್ಟದ ವೇದಿಕೆ ನಿರ್ಮಿಸಿರುವ ಬಗ್ಗೆ ಸಂಬಂಧಪಟ್ಟವರಿಂದ ದೃಢೀಕರಣ ಪತ್ರ ಪಡೆದುಕೊಳ್ಳಬೇಕು. ಪೊಲೀಸ್ ಇಲಾಖೆಯೊಂದಿಗೆ ಸ್ಥಳೀಯ ಆಡಳಿತ ಸಂಸ್ಥೆಯಿಂದಲೂ ಅನುಮತಿ ಪಡೆಯಬೇಕು. ಮೂರ್ತಿಗಳ ರಕ್ಷಣಾ ಜವಾಬ್ದಾರಿಯನ್ನು ಯಾರಿಗೆ ವಹಿಸಲಾಗಿದೆ ಎಂಬ ಬಗ್ಗೆ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು. ಪ್ರತಿಷ್ಠಾಪನಾ ಸ್ಥಳಗಳಲ್ಲಿ ಸಿಸಿಟಿವಿ ಅಳವಡಿಸಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅಶ್ಲೀಲತೆಗೆ ಅವಕಾಶ ನೀಡಬಾರದು. ಮೆರವಣಿಗೆ ತೆರಳುವ ಮಾರ್ಗ, ವಿಸರ್ಜನೆಯ ಸ್ಥಳ, ಸಮಯದ ಕುರಿತು ಪ್ರತ್ಯೇಕ ಅನುಮತಿ ಪಡೆಯಬೇಕು. ವಾಹನಗಳ ಸಂಚಾರಕ್ಕೆ ಅಡಚಣೆಯಾಗದಂತೆ ಎಚ್ಚರ ವಹಿಸಬೇಕೆಂದು ಡಿವೈಎಸ್ಪಿ ಮಹೇಶ್ ಕುಮಾರ್ ಸೂಚಿಸಿದರು. ಉತ್ಸವ ಸಮಿತಿಗಳು ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸುವಂತೆ ಮನವಿ ಮಾಡಿದರು.
ಅನುಮತಿ ಎಲ್ಲೆಲ್ಲಿಂದ ಆಗಬೇಕು ಅನ್ನೋದ್ರ ಬಗ್ಗೆ ನಾನು ಈ ಬಿಡಿಸಿ ಬಿಡಿಸಿ ಹೇಳುವಂಥ ಅವಶ್ಯಕತೆ ಇಲ್ಲ ಅನ್ಕೊಂಡಿದ್ದೆ. ಆದರೂ ಒಂದು ಮಾತು ಹೇಳ್ಬೇಕಂದ್ರೆ, ಪೊಲೀಸ್ ಇಲಾಖೆ ಅದಕ್ಕೆ ಅನುಮತಿ ಕೊಡ್ತದೆ. ಜೊತೆಗೆ ನೀವು ಏನೇನು ಅನುಮತಿ ಪಡ್ಕೋಬೇಕು ಅಂತ ಹೇಳಿದ್ರೆ, ನೀವು ಯಾವ ಜಾಗದಲ್ಲಿ ಅನುಮತಿ ಪೊಲೀಸ್ ಇಲಾಖೆ ಕೊಡಬೇಕಾದ್ರೆ ನೀವು ಯಾವ ಜಾಗದಲ್ಲಿ ಆಚರಣೆ ಮಾಡ್ತಾ ಇದ್ದೀರಿ ಆ ಜಾಗದ ಮಾಲೀಕರಿಂದ NOCಯನ್ನು ಪಡ್ಕೋಬೇಕಾಗ್ತದೆ, ನಿರಪೇಕ್ಷಣಾ ಪತ್ರವನ್ನು ಪಡ್ಕೊಳ್ಬೇಕಾಗ್ತದೆ. ನಮ್ದೇನು ಅಬ್ಜೆಕ್ಷನ್ ಇಲ್ಲ ಈ ಜಾಗದಲ್ಲಿ ಮಾಡಲಿಕ್ಕೆ, ಅವರು ಅನುಮತಿ ಕೊಟ್ಟಿದ್ದೀವಿ, ನೀವು ಮಾಡಿ ಅಂತ ಹೇಳಿ. ಎರಡನೇದು, ನೀವಲ್ಲಿ ವಿದ್ಯುತ್ ಶಕ್ತಿಯನ್ನು ಉಪಯೋಗ ಮಾಡ್ತೀರಿ ಅಥವಾ ವಿದ್ಯುತ್ ಶಕ್ತಿಯ ಒಂದು ಸಂಪರ್ಕವನ್ನು ಉಪಯೋಗ ಮಾಡಿ ಅದನ್ನು ಯೂಸ್ ಮಾಡಿದಾಗ ಸಂಬಂಧಪಟ್ಟ ಸೆಸ್ಕಾಮಿಂದ ನೀವು ಅನುಮತಿಯನ್ನು ಅಥವಾ NOCಯನ್ನು ಪಡ್ಕೋಬೇಕಾಗ್ತದೆ. ಜೊತೆಗೆ ಅಲ್ಲಿ ಹಲವಾರು ಸಂದರ್ಭಗಳಲ್ಲಿ ನೀವು ಲೈಟ್ಸನ್ನು ಯೂಸ್ ಮಾಡ್ತೀರಿ ಅಥವಾ ವಿದ್ಯುತ್ ಸಂಪರ್ಕವನ್ನು ಯೂಸ್ ಮಾಡುವಾಗ ಅನಾಹುತಗಳಾಗೋ ಸಾಧ್ಯತೆ ಇರೋದ್ರಿಂದ ಅಗ್ನಿಶಾಮಕ ದಳದಿಂದ ಒಂದು ನಿರೀಕ್ಷಣಾ ಪತ್ರವನ್ನು ನೀವು ಪಡ್ಕೋಬೇಕು. ನಿಮ್ಮ ಉಪವಿಭಾಗದಲ್ಲಿ ಅಥವಾ ಪೊಲೀಸ್ ಇಲಾಖೆ ಎಲ್ಲ ಸ್ಥಳಗಳಿಗೂ ನಾವು ರಕ್ಷಣೆಯನ್ನು ಕೊಡಲಿಕ್ಕಾಗಲ್ಲ. ಹಾಗಾಗಿ ನಿಮ್ಮ ವಾಲಂಟಿಯರ್ಸ್ ಲಿಸ್ಟನ್ನು ಯಾವಾಗ ಅನುಮತಿ ಪಡ್ಕೊಳ್ಬೇಕಾಗ್ತದೆ ಅವ್ರಿಗೆ ಗೊತ್ತಿಲ್ಲ, ಆವಾಗ ಅರ್ಜಿ ಜೊತೆಗೆ ವಾಲಂಟಿಯರ್ಸ್ ಲಿಸ್ಟನ್ನು ಕೊಡಬೇಕು. ಸೊ ನಮ್ಮಂಥ ವಾಲಂಟಿಯರ್ಸು ನಾವು ಇದನ್ನು ನೋಡ್ಕೋತೀವಿ day and night 24/7.
ಡೇ ಆ್ಯಂಡ್ ನೈಟ್ ಇರಬೇಕು. ಆ ನಮಗೆ ವೇಳಾಪಟ್ಟಿಯನ್ನು ಕೊಟ್ಟರೆ ತುಂಬ ಒಳ್ಳೆಯದು. ವೇಳಾಪಟ್ಟಿ ತಗೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ ನಿಮ್ಮಿಂದ. ಈ ಇವತ್ತು 7ನೇ ತಾರೀಕು ಇಷ್ಟು ಜನ, ಬೆಳಿಗ್ಗೆ ಇಷ್ಟು ಜನ ಇರ್ತಾರೆ, ಅವರ ದೂರವಾಣಿ ಸಂಖ್ಯೆ ಇರ್ತದೆ. 7ನೇ ತಾರೀಕು ರಾತ್ರಿ ಇಂಥವರು ಇದನ್ನು ರಕ್ಷಣೆ ಮಾಡ್ತಾರೆ. ಅಥವಾ
ವಿಸರ್ಜನಾ ಮಂಟಪಗಳನ್ನು ಒಂದು ಟ್ರ್ಯಾಕ್ಟರ್ಗೆ ಸೀಮಿತಗೊಳಿಸುವುದು ಒಳಿತು ಎಂದು ಸಲಹೆ ನೀಡಿದ ಮಡಿಕೇರಿ ಗ್ರಾಮಾಂತರ ವೃತ್ತ ನಿರೀಕ್ಷಕ ಅನೂಪ್ ಮಾದಪ್ಪ, ನಿಗದಿತ ಸಮಯದೊಳಗೆ ಕಾರ್ಯಕ್ರಮ ಮುಕ್ತಾಯಗೊಳಿಸಬೇಕು ಎಂದರು.
ಒಂದೊಂದು ಪಿಕಪ್ನಲ್ಲಿ ಇಲ್ಲ ದೊಡ್ಡ ಮಟ್ಟದಲ್ಲಿ ದಸರಾದಲ್ಲಿ ಮಾಡೋದ್ರಲ್ಲಿ ಮಾಡ್ತಾ ಇರ್ತೀರಿ. ಈ ರೀತಿ ಮಾಡಿ ಲಾಸ್ಟ್ ಇಯರ್ ದಸರಾದಲ್ಲಿ ನಾವು ಅನುಭವಿಸ್ಕೊಂಡಿದ್ದೇವೆ. ಅದು ಆಗಬಾರ್ದಿತ್ತು, ಆಗೋಗಿದೆ. ಸೊ ಆ ರೀತಿದ್ದು ಅದನ್ನು ದಯವಿಟ್ಟು ಒಂದೇ ಒಂದು ಟ್ರ್ಯಾಕ್ಟರ್ನಲ್ಲಿ ಸೀಮಿತವಾಗಿರಬೇಕು. ಆಲ್ರೆಡಿ ನಾವು ಬುಕ್ ಮಾಡಿಬಿಟ್ಟಿದ್ದೇವೆ ಸರ್, 2 ಟ್ರ್ಯಾಕ್ಟರ್ ಆಗಿದೆ. ಅದಕ್ಕೆ DJ ಅನ್ನೋ ಪದನೇ ಉಪಯೋಗಿಸ್ತಾ ಇಲ್ಲ ನಾವು. ಆ DJಗೆ ಆಲ್ರೆಡಿ ಬುಕ್ ಮಾಡಿಬಿಟ್ಟಿದ್ದೇವೆ ಸರ್ ಅಂತ. ಇದು ಎರಡರಲ್ಲಿ ಮಾತ್ರ ನಾವು ಚರ್ಚೆ ಮಾಡೋ, ಬೇರೆ ಎಲ್ಲ ಸೊ ಬೇರೆ ಎಲ್ಲಾನು ಇಲ್ಲಿರೋರು ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ನಾವುಗಳು ಎಲ್ಲರೂ ನೀವು ಸಮಾಧಾನವಾಗಿ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತೀರಿ, ನಾವು ನಿಮ್ಮ ಜೊತೆಗಿರ್ತೇವೆ. DJ ಮತ್ತು ಟೈಮಿಂಗ್ಸು, DJ ನಾವು DJ ಅಲೌಡೇ ಇಲ್ಲ. ನೀವು ಉಪಯೋಗಿಸುತ್ತಿರುವಂಥ ಮ್ಯೂಸಿಕ್ ಸಿಸ್ಟಮನ್ನು ವಿತಿನ್ ಟೈಮ್ ಒಳಗೆ 10 o'clock ಒಳಗಡೆ ನೀವು ಮಾಡಲಿಲ್ಲ ಅಂತೇಳಿದ್ರೆ ನಾವು ಸುಮ್ಮನಿರ್ತೇವೆ. ನಿಮಗೆ 10 ಗಂಟೆ ಆಯಿತು ಬಂದ್ ಮಾಡು, ಒಂದು 2 ನಿಮಿಷ, ಒಂದು 2 ನಿಮಿಷ ಅಂತ ಹೇಳ್ಕೊಂಡು ನಾವು ಅದನ್ನು ಆಯ್ತಾಯ್ತು ಅಂತ ನಾವು ಮುಂದಕ್ಕೆ ಹೋಗ್ತಾ ಇರ್ತೀವಿ. ನೀವು ಇದು ಮಾಡೋದು ಬೇಡ. ಈ ಸತಿದು ರೂಲ್ಸ್ ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ನಾವು ಫೇಸ್ ಮಾಡಿದ್ದೇವೆ, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೇವೆ. ನಿಮ್ಮ ಜೊತೆ ನಾವು ಚೆನ್ನಾಗಿದ್ಕೊಂಡು ನೀವು ಮೊದಲೇ ಹೇಳಿದ್ರೆ ಅದಕ್ಕೆ ಪೂರಕವಾಗಿ ಮಾತಾಡಿದ್ರೆ ನೀವು ಕೂಡ ಅದಕ್ಕೆ ಮನ್ನಣೆ ಕೊಡ್ತೀರಿ ಅಂತ ಅಡ್ವಾನ್ಸ್ ನಾವು ಮೀಟಿಂಗ್ ಮಾಡಿದ್ದೇವೆ. 10 ಗಂಟೆ ನಂತರ ಕರ್ಕಶವಾದಂಥದ್ದು ಇಲ್ಲ ತುಂಬ ಲೌಡ್ ಇದಾಗಿರುವಂಥದ್ದಕ್ಕೆ ಕಾನೂನು ರೀತಿ ಏನು ಪ್ರಕ್ರಿಯೆ ಇದೆ ಅದನ್ನು ಮಾಡ್ತೇವೆ ಅಂತ ಒಂದು. ಎರಡನೇದು, ನಿಮ್ಮ ಗಣೇಶ ಉತ್ಸವ ವಿಸರ್ಜನಾ ಸಂದರ್ಭದಲ್ಲಿ ನೀವು ಅದನ್ನು ಮೆರವಣಿಗೆ ಹೋಗ್ತಾ ಇರೋ ಟೈಮ್ನಲ್ಲಿ 1, 2, 3 ಟ್ರ್ಯಾಕ್ಟರ್ಗಳನ್ನ ಉಪಯೋಗಿಸದೆ ಒಂದರಲ್ಲೇ ಉಪಯೋಗಿಸ್ಕೊಂಡು ನಿಮ್ಮ ಜೊತೆಗೆ ನಾವು ಇದ್ಕೊಂಡು ಸಹಕಾರ ಮಾಡ್ತೇವೆ ಅಂತೇಳಿ.
ಗ್ರಾಮಾಂತರ ಠಾಣೆ ನಿರೀಕ್ಷಕ ಉಮೇಶ್ ಉಪ್ಪಳಿಕೆ ಮಾತನಾಡಿ, ಬ್ಯಾನರ್, ಬಂಟಿಂಗ್ಸ್‌ಗಳನ್ನು ಕಟ್ಟುವಾಗ ಎಚ್ಚರ ವಹಿಸಬೇಕು, ಸಂಬಂಧಿಸಿದವರಿಂದ ಅನುಮತಿ ಪಡೆಯಬೇಕು ಎಂದರು.
ಅನುಮತಿಯನ್ನು ಪಡ್ಕೊಳ್ಬೇಕು. ಅನುಮತಿ ಎಷ್ಟು ದಿನವರೆಗೆ ಅಂತ ಕೂಡ ಅದು ಮೆನ್ಷನ್ ಮಾಡಿ ಇಟ್ಕೊಳ್ಬೇಕು. ಜವಾಬ್ದಾರಿ ಬ್ಯಾನರ್ ಕಟ್ಟುವಾಗ, ಈ ಲಾಸ್ಟ್ ಟೈಮ್ ಇನ್ಸಿಡೆಂಟ್ ಇಲ್ಲಿ ನಮ್ಮ ಮೂರ್ನಾಡಲ್ಲಿ ಒಂದಾಗಿದೆ. ಒಂದು ಬ್ಯಾನರ್ ಕಟ್ಟುವಾಗ, ಒಂದು ಕ್ರಿಕೆಟ್ ಕಪ್ಪಿಗೆ ಬ್ಯಾನರ್ ಕಟ್ಟಲಿಕ್ಕೆ ಇದು ಮಾಡುವಾಗ ಆ ಸಲಾಕೆ, ಕಬ್ಬಿಣದ ಸಲಾಕೆ ಮೇಲಿನ ತಂತಿಗೆ ತಾಗಿ ಒಬ್ರು ಮೃತಪಟ್ಟಿರ್ತಾರೆ. ಸೊ ಈಗ ಕಟ್ಟುವಾಗ, ಈಗ ಮಳೆಗಾಲ ಸೀಸನ್ ಇದ್ದ ಕಾರಣ ಈ ಬ್ಯಾನರ್ ಕಟ್ಟುವಾಗಲೂ ಕೂಡ ಜಾಗ್ರತೆ ಇರಬೇಕು. ಬ್ಯಾನರು ರೋಡ್ನ ಪಕ್ಕದಲ್ಲೇ ಕಟ್ಟುವುದಲ್ಲ, ಈಗ ಪಾರ್ಕಿಂಗ್ ಏರಿಯಾ ಅಥವಾ ಇದರಲ್ಲಿ ಅದು ಕೂಡ ನಾವು ಅಬ್ಸರ್ವ್ ಮಾಡಿದ್ವಿ ಕೆಲವು ಕಡೆ. ಬ್ಯಾನರ್ ರೋಡಿನ ಮಾರ್ಜಿನ್ 1 ಫೀಟ್ ಬಿಟ್ಟು ಬ್ಯಾನರ್ ಕಂಬಗಳನ್ನು ಅಳವಡಿಸಿಕೊಂಡು ಕಟ್ಟುವ ಪದ್ಧತಿ. ಸ್ವಲ್ಪ ಟ್ರಾಫಿಕ್ ಮೂವ್ಮೆಂಟಿಗೆ ತೊಂದರೆ ಆಗದ ರೀತಿಯಲ್ಲಿ, ಯಾರಿಗೂ ಸುಲಲಿತ ಈ ಮೂಮೆಂಟಿಗೆ ತೊಂದರೆ ಆಗದ ರೀತಿಯಲ್ಲಿ ಸಹ ಅವಕಾಶ ಇದ್ದಷ್ಟು.
ಸಮಿತಿಗಳ ಪರವಾಗಿ ಮಾತನಾಡಿದ ಅರುಣ್ ಶೆಟ್ಟಿ, ಗಣೇಶೋತ್ಸವ ಮೆರವಣಿಗೆ ತೆರಳುವ ಮಾರ್ಗ ಬದಲಿಸದಂತೆ ಆಗ್ರಹಿಸಿದ್ರು. ಹೆಚ್ಚು ನಿಬಂಧನೆಗಳನ್ನು ವಿಧಿಸದೆ ಉತ್ಸವಕ್ಕೆ ಅವಕಾಶ ನೀಡುವಂತೆ ಕೋರಿದ್ರು.
ಮತ್ತೆ ತಾವು ಹೇಳಿದ ರೂಟ್ ಹೇಳಿದ್ರಿ ಸರ್, ಇನ್ನೊಂದು ಮಾತು ಹೇಳಿದ್ರಿ, ನಾನು ಹೇಳಿದ ರೂಟಲ್ಲಿ ಹೋಗ್ಬೇಕು ಅಂತ. ದಯವಿಟ್ಟು ವರ್ಷ ಪ್ರತಿ ನಾವು ಯಾವ ರೂಟಲ್ಲಿ ಹೋಗ್ತೀವಿ ಸರ್, ನಾವು ಅದೇ ರೂಟಲ್ಲಿ ಹೋಗ್ಬೇಕು. ತಾವು ಅದಕ್ಕೆ ದಯವಿಟ್ಟು ನೀವು ಅಡ್ಡ ಹಾಕಬಾರ್ದು. ಯಾಕೆಂದ್ರೆ ನಾವು ಭಕ್ತಿಪೂರ್ವಕ ನಮ್ಮ ಹಬ್ಬ ಇದು, ನಮ್ಮ ಹಿಂದೂ ಧರ್ಮದ ಹಬ್ಬ. ನೀವು ಅವರಿಗೆ ಒಂದು ಕಾನೂನು ನಮಗೆ ಒಂದು ಕಾನೂನು ಮಾಡಲಿಕ್ಕೆ ಹೋಗಬೇಡಿ. ದಯವಿಟ್ಟು ನನ್ನ ಮಾತಲ್ಲಿ ಏನಂತ.
ಸಭೆಯಲ್ಲಿ ಮಡಿಕೇರಿ ನಗರ ವೃತ್ತ ನಿರೀಕ್ಷಕ ರಾಜು, ನಗರ ಠಾಣಾಧಿಕಾರಿ ಲೋಕೇಶ್, ಅಪರಾಧ ವಿಭಾಗದ ಎಸ್ಐ ರಾಧಾ, ಸಂಚಾರಿ ಠಾಣಾಧಿಕಾರಿ ಶ್ರೀಧರ್, ಭಾಗಮಂಡಲ ಠಾಣಾಧಿಕಾರಿ ಶೋಭಾ ಲಮಾಣಿ, ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಹಾಜರಿದ್ದರು.